ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೋಡ್ತಾ ಇದ್ದೀರಲ್ವ ರಾಯರ ಮಧ್ಯಾರಾಧನೆ ಇವತ್ತು. ಸೊ ಎಷ್ಟು ಜನ ಭಕ್ತ ಸಾಗರ ಬರ್ತಾ ಇದ್ದಾರೆ ಅಂತ. ನೈಟ್ ಆದರೂ ಕೂಡ ಜನ ನಿಲ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ರಾಯರದು 354ನೇ ವರ್ಷದ ಮಧ್ಯಾರಾಧನೆ. ಮಧ್ಯಾರಾಧನೆ ದಿನ ಅಂತ ಅಂದರೆ ರಾಯರು ಶರೀರ ಸಮೇತವಾಗಿ ಬೃಂದಾವನಸ್ಥರಾಗಿದ್ದಂಥ ದಿನ, ತುಂಬ ವಿಶೇಷವಾದ ದಿನ. ಅವತ್ತಿನ ದಿನ ರಾಯರು ಯೋಗ ನಿದ್ರೆಯಿಂದ ಹೊರಗೆ ಬಂದು ತಮ್ಮ ಮಕ್ಕಳನ್ನ, ತಮ್ಮ ಭಕ್ತರನ್ನ ಕಣ್ಬಿಟ್ಟು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ಸೊ ಅವತ್ತಿನ ದಿನ ನಾವು ಏನೇ ಕೇಳ್ಕೊಂಡ್ರೂ ಕೂಡ ಆಗುತ್ತೆ. ಪ್ರತಿ ಸಲ ನಾವು ಕೇಳ್ಕೊಂಡಾಗ ಎಲ್ಲಿ ಯಾವತ್ತೂ ರಾಯರು ಕೈ ಬಿಟ್ಟಿಲ್ಲ. ಬಟ್ ಅವತ್ತು ಇನ್ನೂ ವಿಶೇಷವಾದಂಥ ದಿನ ಅಂತ ಹೇಳ್ತಾರೆ. ಸೊ ನೋಡಿ ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ 3 ದಿನವೂ ಕೂಡ ಊಟದ ವ್ಯವಸ್ಥೆ ಇತ್ತು. ಆಮೇಲೆ ಸಂಗೀತ ಸೇವೆ ನೋಡಿ, ಊಟ ನೀರು ಬಂದಂಥ ಜನರಿಗೆ ಏನೂ ಕೊರತೆ ಆಗದೇ ಇರೋ ಥರ ತುಂಬ ಚೆನ್ನಾಗಿ ವ್ಯವಸ್ಥೆನ ಮಾಡಿದರು. ತುಂಬ ಖುಷಿ ಆಯಿತು, ಮನಸ್ಸಿಗೆ ಸಮಾಧಾನ ಆಯಿತು. ಇವತ್ತು ರಾಯರ ಮಧ್ಯಾರಾಧನೆ ಒಳಗೆ ಅಲಾವಿಲ್ಲ, ಆದರೂ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ನಿಮಗೋಸ್ಕರ ನಾನು ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ರಾಯರ ಅನುಗ್ರಹ ನಿಮಗೂ ಆಗಲಿ ಅಂತ ಹೇಳಿಬಿಟ್ಟು. ಎಷ್ಟೋ ಜನರಿಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲಿದ್ರೂ ರಾಯರಲ್ವ, ಕರೆದಲ್ಲಿಗೆ ಬರುವ, ಕರೆದಾಗ ಬರುವ, ಕರೆದಂತೆ ಬರುವ ನಮ್ಮ ರಾಯರಲ್ವೇ. ಸೊ ಹಾಗಾಗಿ ಎಲ್ಲಿದ್ದರೂ ನಾವು ರಾಯರನ್ನ, ರಾಯರ ಸೇವೆ, ರಾಯರ ಆರಾಧನೆ ಮಾಡ್ತಾಯಿದ್ದಾರೆ. ರಾಯರು ಎಲ್ಲಿದ್ದರೂ ನಮಗೆ ಒಲಿದೇ ಒಲಿತಾರೆ, ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮ ರಾಯರ ಮಕ್ಕಳೆಲ್ರಿಗೂ ಕೂಡ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಬದುಕು ಹಸನಾಗಲಿ, ಬಂಗಾರವಾಗಲಿ ಅಂತ ಆಶಿಸ್ತೀನಿ. ನೋಡಿ ಎರಡು ಕಣ್ಣು ಸಾಲ್ತಾ ಇಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದಂತೂ ಮೋಸ್ಟ್ ಅಂದರೆ ನಾನು ವೇಟ್ ಮಾಡ್ತಿದ್ದಂಥ ದಿನ ಇವತ್ತು ಮಧ್ಯಾರಾಧನೆ ದಿನ. ತುಂಬ ಖುಷಿ ಆಯಿತು, ಮನಸ್ಸಿಗೆ ಸಮಾಧಾನ, ತೃಪ್ತಿ ಎಲ್ಲವೂ ಆಯಿತು. Thank you, keep supporting.